ನಮಸ್ತೆ ಗೆಳೆಯರೆ, welcome back to YouTube channel. ಕೃಷಿಯೊಂದಿಗೆ ಪಶುಪಾಲನೆ ಮಾಡುವಂತಹ ರೈತರಿಗೆ ಗುಡ್ ನ್ಯೂಸ್. ಹೌದು, ಸರ್ಕಾರದಿಂದ 10 ಲಕ್ಷ ರೂಪಾಯಿವರೆಗೆ ಸಾಲ ನೀಡುವ ಒಂದು ಭರವಸೆಯನ್ನು ನೀಡಿದ್ದಾರೆ. ಕೃಷಿಯೊಂದಿಗೆ ಪಶುಪಾಲನೆ ಮಾಡುವಂಥ ರೈತರನ್ನು ಪ್ರೋತ್ಸಾಹಿಸಲಾಗುತ್ತಿದೆ. ಇದಕ್ಕಾಗಿ ಸರ್ಕಾರ ಪಶುಪಾಲಕರಿಗೆ ಸಾಲ ಹಾಗೂ ಸಹಾಯಧನವನ್ನು ನೀಡುತ್ತಿದ್ದು, ಪಶು ಸಂಗೋಪನೆಯಿಂದ ಆದಾಯ ಹೆಚ್ಚಿಸಿಕೊಳ್ಳಬಹುದು ರೈತರು. ಗ್ರಾಮೀಣ ಪ್ರದೇಶಗಳಲ್ಲಿ ಪಶುಸಂಗೋಪನೆಯ ಉತ್ತಮ ಆದಾಯದ ಮೂಲವೆಂದು ಪರಿಗಣಿಸಲಾಗಿದೆ ಮತ್ತು ರೈತರಿಗೆ ಕೃಷಿಯೊಂದಿಗೆ ಪಶುಸಂಗೋಪನೆಯು ಉತ್ತಮ ಆದಾಯವಾಗುತ್ತದೆ. ಇದು ಆದಾಯದ ಮೂಲವೆಂದೇ ಹೇಳಬಹುದು. ಈಗ ರೈತರ ಅನುಕೂಲಕ್ಕಾಗಿ ಕೇಂದ್ರ ಸರ್ಕಾರ ಹಾಗೂ ರಾಜ್ಯ ಸರ್ಕಾರಗಳು ಯೋಜನೆಗಳನ್ನು ಜಾರಿಗೊಳಿಸುತ್ತಿದೆ. ಇದರಲ್ಲಿ ಪಶುಸಂಗೋಪನಾ ಯೋಜನೆಯು ಕೂಡ ಒಂದು. ಈ ಯೋಜನೆಯಲ್ಲಿ Acharya Vidyasagar Gau Savardhan Yojane, ಇದರ ಅಡಿಯಲ್ಲಿ ಪಶುಸಂಗೋಪನೆಯಲ್ಲಿ ತೊಡಗಿರುವಂತಹ ರೈತರಿಗೆ ಸರ್ಕಾರದಿಂದ 10 ಲಕ್ಷ ರೂಪಾಯಿ ಸಾಲವನ್ನು ಬ್ಯಾಂಕ್ಗಳ ಮೂಲಕ ನೀಡಲಾಗುತ್ತಿದೆ ರೈತರಿಗೆ ಮತ್ತು ಅದರ ಬಡ್ಡಿಯ ಮೇಲೆ ಸಹಾಯಧನ ನೀಡಲಾಗುತ್ತದೆ ರೈತರಿಗೆ. ಈ ಯೋಜನೆಯಲ್ಲಿ ಎಲ್ಲ ವರ್ಗದ ಫಲಾನುಭವಿಗಳಿಗೆ ಸವಲತ್ತುಗಳನ್ನು ಒದಗಿಸಲಾಗುವುದು. ಯೋಜನೆಯ ಪ್ರಯೋಜನಗಳನ್ನು ಪಡೆಯಲು ಫಲಾನುಭವಿಗಳು ಕನಿಷ್ಠ 5 ಪ್ರಾಣಿಗಳನ್ನು ಹೊಂದಿರಬೇಕು. ಇದಲ್ಲದೆ ಅಂದರೆ 5 ಪ್ರಾಣಿಗಳ ಮಾತ್ರ ಅಲ್ಲದೆ 1 ಎಕರೆ ಜಮೀನು ಹೊಂದಿರಬೇಕು ಮತ್ತು 1 ಎಕರೆ ಜಮೀನು ಹೊಂದುವುದು ಕೂಡ ಅಗತ್ಯವಾಗಿದೆ. ಪ್ರಾಣಿಗಳ ಸಂಖ್ಯೆ ಹೆಚ್ಚಾದಂತೆ ಕನಿಷ್ಠ ಕೃಷಿ ಭೂಮಿಯನ್ನು ಪ್ರಮಾಣಾನುಗುಣವಾಗಿ ಹೆಚ್ಚಿಸಿ ನಿರ್ಧರಿಸಲಾಗುತ್ತದೆ. ಯೋಜನೆಯಡಿ ಹಾಲಿನ ಮಾರ್ಗ ಅನುಷ್ಠಾನಕ್ಕೆ ಆದ್ಯತೆ ನೀಡಲಾಗುತ್ತದೆ. ಎಲ್ಲ ವರ್ಗದಲ್ಲಿರುವ ಅತಿ ಸಣ್ಣ ರೈತರು ಮತ್ತು ಸಣ್ಣ ರೈತರು ಆಚಾರ್ಯ ವಿದ್ಯಾಸಾಗರ್ ಗೋಸಂವರ್ಧನ್ ಯೋಜನೆಯ ಪ್ರಯೋಜನಗಳನ್ನು ಪಡೆಯಬಹುದಾಗಿದೆ. ಈ ಯೋಜನೆಯ ಪ್ರಯೋಜನವನ್ನು ಕನಿಷ್ಠ 5 ಅಥವಾ ಹೆಚ್ಚಿನ ಪ್ರಾಣಿಗಳಿಗೆ ನೀಡಲಾಗುತ್ತದೆ. ಈ ಯೋಜನೆಯಡಿ ಗರಿಷ್ಠ 10 ಲಕ್ಷ ರೂಪಾಯಿ ಸಾಲ ಮಂಜೂರು ಮಾಡಬಹುದು. ಯೋಜನೆಯಡಿ ಯೋಜನಾ ವೆಚ್ಚದ 75% ಬ್ಯಾಂಕ್ ಸಾಲದ ಮೂಲಕ ಪಡೆಯಲಾಗುತ್ತದೆ ಮತ್ತು ಉಳಿದ 25%ವನ್ನು ಫಲಾನುಭವಿ ರೈತರು ಸ್ವಂತ ವ್ಯವಸ್ಥೆ ಮಾಡಬೇಕಾಗುತ್ತದೆ. ಧನ್ಯವಾದಗಳು. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಒಂದು ಲೈಕನ್ನು ಕೊಡಿ.